ಹಾಯ್ ಎವ್ರಿವನ್, ಈ ವಿಡಿಯೋದಲ್ಲಿ ನೋಡ್ರಿ S S C M T S English grammar ಬಗ್ಗೆ ಡಿಸ್ಕಷನ್ ಮಾಡ್ಕೊಂತ ಹೋಗೋಣ. ಆಲ್ರೆಡಿ ತುಂಬಾ ವಿಡಿಯೋಸ್ಗಳನ್ನ ಮಾಡಾಕಿದ್ದೀನಿ, ಎಲ್ರಿಗೂ ಶೇರ್ ಮಾಡ್ರಿ, ಅದೇ ತರ ಸಬ್ಸ್ಕ್ರೈಬ್ ಆಗ್ರಿ. ತುಂಬಾ ಇಂಪಾರ್ಟೆಂಟ್ ಟಾಪಿಕ್ಸ್ ಗಳನ್ನ ಮಾತ್ರ ನಾನು ಡಿಸ್ಕಷನ್ ಮಾಡ್ತೀನಿ. ಆ ಪ್ರತಿಯೊಂದು ವಿಡಿಯೋಸ್ಗಳನ್ನ ನೋಡ್ರಿ. ಆಮೇಲೆ S S C M T S in Kannada ಅಂತಂದ್ ಹೇಳಿ ಒಂದು ಟೆಲಿಗ್ರಾಮ್ ಗ್ರೂಪ್ ಐತೆ, ಅದನ್ನ ಜಾಯ್ನ್ ಆಗ್ರಿ. ಅದ್ರೊಳಗಡೆ ನಿಮ್ಗೆ ಎಲ್ಲಾ ವಿಡಿಯೋಸ್ಗಳು, ರೀಸನಿಂಗು, ಮ್ಯಾಥ್ಸು, ಜಿ ಕೆ, ಆಮೇಲೆ ಇಂಗ್ಲಿಷ್ ಗ್ರಾಮರ್ ಎಲ್ಲಾ ವಿಡಿಯೋಸ್ಗಳು ಸಿಗ್ತಾವ. ಇದ್ರದ್ದು ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ನೋಡ್ರಿ, ಒಂದ್ ವಿಷಯ ಏನಂತಂದ್ ಹೇಳಿದ್ರೆ, ನೀವು ನನಗ್ ಸಪೋರ್ಟ್ ಮಾಡಿದ್ರೆ ನಾನು ನಿಮಗ್ ಸಪೋರ್ಟ್ ಮಾಡ್ತೀನಿ. ನೀವೆಲ್ರಿಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಸಿದ್ರಿ ಅಂತಂದ್ ಹೇಳಿದ್ರೆ ನಾನು ಎಲ್ಲ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಇಲ್ಲ ಅಂತಂದ್ ಹೇಳಿದ್ರೆ ನೋಡ್ರಿ ಏನಾಗತ್ತೆ. ಬಟ್ ಒಂದ್ ಥಿಂಗ್ ಏನಂತಂದ್ ಹೇಳಿದ್ರೆ, ಇದ್ರಲ್ಲಿ ಸಿನೋನಿಮ್ ಒಳಗಡೆ ನಿಮ್ಗೆ S S C M T S ಒಳಗಡೆ ನಿಮ್ ಕ್ವಶನ್ಸ್ ಗಳು ಏನಂತಂದ್ ಹೇಳಿದ್ರೆ ಎರಡರಿಂದ ಮೂರ್ ಕ್ವಶನ್ಸ್ ಗಳು ಇರ್ತಾವ. ಒಂದೊಂದು ಶಿಫ್ಟ್ ಅಲ್ಲಿ ಏನಂತಂದ್ರೆ ಚೇಂಜಸ್ ಆಕೋತ ಹೋಗುತ್ತೆ. ಈಗ ಸಿನೋನಿಮ್ ಅಲ್ಲಿ ಜಾಸ್ತಿ ಕೇಳ್ದ ಅಂತಂದ್ ಹೇಳಿದ್ರೆ ಆಂಟೋನಿಮ್ ಅಲ್ಲಿ ಕೇಳ ಕಮ್ಮಿ ಕೇಳ್ತಾನ. ಆಮೇಲೆ ವಿರುದ್ಧಾರ್ಥಕ ಪದ ಜಾಸ್ತಿ ಕೇಳ್ದ ಅಂದ್ರೆ ಸಿನೋನಿಮ್ ಕಮ್ಮಿ ಕೇಳ್ತಾನ. ಅಂದ್ರೆ ಅಲ್ಟರ್ನೇಟಿವ್ ಕ್ವಶನ್ಸ್ ಗಳನ್ನ ಕೇಳ್ತಾರ. ನೋಡ್ಕೊಂತ ಹೋಗೋಣ. ನೋಡ್ರಿ, ಇಲ್ಲಿ ನೋಡ್ರಿ, ಆ ಬ್ಲಂಟ್ ಅನ್ನೋದೈತೆ. ಬ್ಲಂಟ್ ಅಂದ್ರೆ ಏನು? ಬ್ಲಂಟ್ ಆದ್ರೆ ಅಂತ ಏನಪ್ಪಾ ಅಂತಂದ್ ಹೇಳಿದ್ರೆ ಮೊಂಡಾದ ಅಂತಂದ್ ಹೇಳ್ತೀವಿ. ಬ್ಲಂಟ್ ಅಂತಂದ್ ಹೇಳಿದ್ರ ಮೊಂಡಾದ. ಸೊ ಅದ್ರ ಕನ್ನಡ ಮೀನಿಂಗ್. ಇವಾಗ ಅದ್ರದ್ದು ಸಮಾನಾರ್ಥಕ ಪದವನ್ನ ನಾವು ನೋಡೋಣ. ಬ್ಲಂಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಸಮಾನಾರ್ಥಕ ಪದ ಏನಂತಂದ್ ಹೇಳ್ತೇವೆ ಅಂದ್ರೆ ಇನ್ಸೆನ್ಸಿಟಿವ್. ಇನ್ಸೆನ್ಸಿಟಿವ್ ಅಂತಂದ್ ಹೇಳ್ತೀವಿ. ಇನ್ಸೆನ್ಸಿಟಿವ್ ಅಂತಂದ್ ಹೇಳಿದ್ರ ಒರಟಾದ ಅಂತ. ಸೆನ್ಸಿಟಿವ್ ಅಂತಂದ್ ಹೇಳಿದ್ರೆ ತುಂಬಾ ಸೆನ್ಸಿಟಿವ್, ಮುಟ್ಟಿದ ತಕ್ಷಣ ಏನೋ ಒಂಥರ ಸೆನ್ಸ್ ಬರೋದು. ಬಟ್ ಅದ್ರ ಇನ್ಸೆನ್ಸಿಟಿವ್ ಅಂತಂದ್ ಹೇಳಿದ್ರೆ ಒರಟಾದ ಅಂತಂದ್ ಹೇಳ್ತೀವಿ, ಮೊಂಡಾದ. ಸೊ ಅದ್ರದ್ದು ಕನ್ನಡ ಇದು ಸಮಾನಾರ್ಥಕ ಪದ ಏನಪ್ಪಾ ಅಂತಂದ್ ಹೇಳಿದ್ರ ಒರಟಾದ ಅಂತಂದ್ ಹೇಳ್ತೀವಿ. ನೋಡ್ರಿ, ಅದೇ ತರ ಉಳಿದಿದ್ದು ಮೀನಿಂಗ್ ಹೇಳ್ತೀನಿ. ರೌಡಿ ಅಂತಂದ್ ಹೇಳಿದ್ರೆ ಏನು? ಪುಂಡ ಅಂತಂದ್ ಹೇಳ್ತೀವಿ. ಸೊ ರೌಡಿ ಅಂತಂದ್ ಹೇಳಿದ್ರೆ ಪುಂಡ. ಆಮೇಲೆ ಅಡ್ವೆಂಚರಸ್ ಅಂತಂದ್ ಹೇಳಿದ್ರೆ ಸಾಹಸಮಯ. ಅಡ್ವೆಂಚರಸ್ ಅಂತಂದ್ ಹೇಳಿದ್ರೆ ಸಾಹಸಮಯ ಅಂತಂದ್ ಹೇಳ್ತೀವಿ. ಆಮೇಲೆ ಟ್ಯಾಕ್ಟ್ಫುಲ್ ಅಂತಂದ್ ಹೇಳಿದ್ರೆ, ಟ್ಯಾಕ್ಟ್ಫುಲ್ ಅಂತಂದ್ ಹೇಳಿದ್ರೆ ತುಂಬಾ ಚತುರ ಇರ್ತಾನಲ್ಲ, ತುಂಬಾ ಜಾಣ ಇರ್ತಾನ, ತುಂಬಾ ಚತುರ ಇರ್ತಾನ, ಅವನನ್ನ ಟ್ಯಾಕ್ಟ್ಫುಲ್ ಅಂತಂದ್ ಹೇಳಿ ಕರಿತೀವಿ. ನೋಡ್ರಿ, ಮೊದ್ಲೇನಂತಂದ್ ಹೇಳಿದ್ರೆ ಇವೇನ್ ಮೀನಿಂಗ್ಸ್ ಗಳಿದಾವಲ್ಲ ವರ್ಡ್ಗಳು, ಅದ್ರದ್ದು ಸಮಾನಾರ್ಥಕ ಪದ ಬರ್ಕೊಳ್ರಿ. ಆಮೇಲೆ ಉಳಿದಿರೋ ವರ್ಡ್ಸ್ ಗಳು ಏನಿದಾವಲ್ಲ ಅವುಗಳದ್ದು ಮೀನಿಂಗ್ಸ್ ಗಳನ್ನ, ಕನ್ನಡ ಮೀನಿಂಗ್ಸ್ ಗಳನ್ನ ಬರ್ದಿಟ್ಕೊಳ್ರಿ. ಯಾಕಂತಂದ್ ಹೇಳಿದ್ರ ಆಲ್ಮೋಸ್ಟ್ ಇವಾಗ ಕ್ವಶನ್ಸ್ ಗಳು ಏನಂತಂದ್ ಹೇಳಿದ್ರ ಇವಾಗ ಆಪ್ಷನ್ಸ್ ಅಲ್ಲಿ ಬಂದಿರೋ ವರ್ಡ್ಗಳು ಕೂಡ ಏನಂತಂದ್ ಹೇಳಿದ್ರೆ ಮುಂದೆ ರಿಪೀಟ್ ಆಗ್ತಾವ. ಕ್ಲಿಯರ್? ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಏನೈತಿ ವರ್ಡ್ ಏನೈತಪ್ಪಾ ಅಂತಂದ್ರೆ ಎಂಪೆರಲ್ ಅಂತಂದೈತೆ. ಏನೈತಿ? ಎಂಪೆರಲ್ ಅಂತಂದೈತೆ. ಎಂಪೆರಲ್ ಅಂತಂದ್ ಹೇಳಿದ್ರೆ ನಾವ್ ಏನಂತ ಹೇಳ್ತೀವಿ ಕನ್ನಡದೊಳಗ? ಕ್ಷಣಿಕ ಅಂತಂದ್ ಹೇಳ್ತೀವಿ. ಕ್ಷಣಿಕ. ಸೊ ಏನಪ್ಪಾ ಅಂತಂದ್ ಹೇಳಿದ್ರೆ ಎಂಪೆರಲ್ ಅಂತಂದ್ ಹೇಳಿದ್ರೆ ಕ್ಷಣಿಕ, ಅಲ್ಪಕಾಲಿಕ, ಕಮ್ಮಿ ಸಮಯ ಇರೋದು, ಕ್ಷಣಿಕ ಅಂತಂದ್ ಹೇಳ್ತೀವಿ. ಸೇಮ್ ಅದೇ ರೀತಿಯಾಗಿ ಸಮಾನಾರ್ಥಕ ಪದ ಏನಾಗತ್ತ ಅಂತಂದ್ ಹೇಳಿದ್ರೆ, ಸೊ ಇಲ್ಲಿ ನೋಡ್ರಿ ಏನಾಗತ್ತೆ, ಟ್ರಾನ್ಸಿಯೆಂಟ್ ಆಗತ್ತೆ. ಇಲ್ಲಿ ನೋಡ್ರಿ, ಸೊ ಟ್ರಾನ್ಸಿಯೆಂಟ್. ಸೊ ಟ್ರಾನ್ಸಿಯೆಂಟ್ ಅಂದ್ರೂ ಕೂಡ ಏನಪ್ಪಾ ಅಂತಂದ್ ಹೇಳಿದ್ರೆ ಕ್ಷಣಿಕ ಅಂತಾನೆ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ಅದರ್ ಮೀನಿಂಗ್ಸ್ ನೋಡ್ರಿ, ಪ್ಲೀಸಿಂಗ್ ಅಂತಂದೈತೆ. ಪ್ಲೀಸಿಂಗ್ ಅಂತಂದ್ ಹೇಳಿದ್ರೆ ಏನು? ಪ್ಲೀಸಿಂಗ್ ಅಂತಂದ್ ಹೇಳಿದ್ರೆ ಸಂತೋಷ ನೀಡೋದು, ಸಂತೋಷ ನೀಡುವ ಅಂತಂದ್ ಹೇಳ್ತೀವಿ. ಸಂತೋಷ ನೀಡುವುದನ್ನ ಏನಂತಂದ್ರೆ ಪ್ಲೀಸಿಂಗ್ ಅಂತ ಕರಿತೀವಿ. ಆಮೇಲೆ ಅಗ್ಲಿ ಅಂತಂದ್ ಹೇಳಿದ್ರೆ ಸುಂದರವಾಗದೆ ಇರೋದು. ಅಂದ್ರೆ ಅಗ್ಲಿ ಅಂತಂದ್ ಹೇಳಿದ್ರೆ ವಿಕಾರವಾದ, ವಿಕಾರವಾದ. ಬ್ಯೂಟಿಫುಲ್ ಅದ್ರದ್ದು ಅಪೋಸಿಟ್ ವರ್ಡ್ ಅಗ್ಲಿ ಅಂತಂದ್ ಹೇಳ್ತೀವಿ. ಅದಾದ ನಂತರ ಪರ್ಮನೆಂಟ್. ಪರ್ಮನೆಂಟ್ ಅಂತಂದ್ ಹೇಳಿದ್ರೆ ಶಾಶ್ವತ ಅಂತಂದ್ ಹೇಳ್ತೀವಿ. ಪರ್ಮನೆಂಟ್ ಅಂತ ಹೇಳಿದ್ರೆ ಶಾಶ್ವತ. ಇದ್ರದ್ದು ಅಪೋಸಿಟ್ ಮೀನಿಂಗ್ ಏನಾಗತ್ತ? ಪರ್ಮನೆಂಟ್ ಟೆಂಪರರಿ ಅಂತಂದ್ ಹೇಳ್ತೀವಿ. ಪರ್ಮನೆಂಟ್ ಅಪೋಸಿಟ್ ವರ್ಡ್ ಏನಾಗತ್ತ ಅಂತಂದ್ರೆ ಟೆಂಪರರಿ. ಈ ವರ್ಡ್ಸ್ ಗಳನ್ನ ಏನಂದ್ರೆ ಎಕ್ಸಾಮ್ಸ್ ಗಳಲ್ಲಿ, ಪ್ರೀವಿಯಸ್ ಎಕ್ಸಾಮ್ಸ್ ಗಳಲ್ಲಿ ಕೇಳಿದಾರೆ. ಅದಾದ ನಂತರ ಎಂಟ್ಯಾಂಗಲ್ ಅಂತಂದ್ ಹೇಳಿ ಬರುತ್ತೆ. ಎಂಟ್ಯಾಂಗಲ್. ಸೊ ಇದನ್ನ ನೀವು ಮೀನಿಂಗ್ ಹೆಂಗ್ ಪ್ರೊನೌನ್ಸ್ ಹೆಂಗ್ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಇವನ್ ಪ್ರೊನೌನ್ಸ್ ರಾಂಗ್ ಆಗಿದ್ರೆ ಅಡ್ಜಸ್ಟ್ ಮಾಡ್ಕೊಡ್ರಿ, ಬಟ್ ಆದ್ರೆ ವರ್ಡ್ ಮೀನಿಂಗ್ ಎಲ್ಲ ಪ್ರಾಪರ್ ಆಗಿ ನೋಡ್ಕೊಡ್ರಿ. ಎಂಟ್ಯಾಂಗಲ್ ಅಂತಂದ್ ಹೇಳಿದ್ರೆ ಏನಂತಂದ್ರೆ ಸಿಕ್ಕಿಸಿ ಸಿಕ್ಕಿ ಹಾಕಿಸು ಅಂತಂದ್ ಹೇಳಿ, ಸಿಕ್ಕಿ ಹಾಕಿಸು ಅಥವಾ ಜಾಲದಲ್ಲಿ ಸಿಲುಕಿಸು, ಜಾಲದಲ್ಲಿ ಸಿಲುಕಿಸು ಅಂತಂದ್ ಹೇಳಿ ಬರುತ್ತೆ. ಎಂಟ್ಯಾಂಗಲ್ ಅಂತಂದ್ರೆ ಸಿಕ್ಕಿ ಹಾಕಿಸು ಅಥವಾ ಜಾಲದಲ್ಲಿ ಸಿಲುಕಿಸು ಅಂತಂದ್ ಹೇಳಿ. ಅದಾದ ನಂತರ ಈಗ ನೋಡ್ರಿ, ಇಷ್ಟ್ ಗೊತ್ತಾಯ್ತಲ್ಲ ನಿಮ್ಗೆ, ಗೊತ್ತಾಗಿರ್ಬೇಕು ವರ್ಡ್. ಇದ್ರದ್ದು ಸಮಾನಾರ್ಥಕ ಪದ ಏನಂತಂದ್ ಹೇಳಿದ್ರೆ ಟ್ರ್ಯಾಪ್ ಅಂತಂದ್ ಹೇಳ್ತೀವಿ. ಎಂಟ್ಯಾಂಗಲ್ ಸಮಾನಾರ್ಥಕ ಪದ ಏನಂತಂದ್ ಹೇಳಿದ್ರೆ ಟ್ರ್ಯಾಪ್. ಟ್ರ್ಯಾಪ್ ಅಂದ್ರೂ ಕೂಡ ಏನಂದ್ರೆ ಬಲೆಗೆ ಬೀಳಿಸು, ಸಿಕ್ಕಿ ಹಾಕಿಸು, ಜಾಲದಲ್ಲಿ ಸಿಲುಕಿಸು ಅಂತಂದ್ ಹೇಳ್ತೀವಿ. ಅದಾದ ನಂತರ ಎನ್ಲಾರ್ಜ್ ಮೀನಿಂಗ್ ಏನಾಗತ್ತ? ದೊಡ್ಡದ್ ಮಾಡು, ದೊಡ್ಡದ್ ಮಾಡು. ಸೊ ಎನ್ಲಾರ್ಜ್ ಅಂತಂದ್ ಹೇಳಿದ್ರೆ ದೊಡ್ಡದ್ ಮಾಡು ಅಂತಂದ್ ಹೇಳ್ತೀವಲ್ಲ, ಏ ಎನ್ಲಾರ್ಜ್ ಮಾಡ್ಲೆ ಅಂತಂದ್ ಹೇಳಿ ಆ ತರ. ಅದಾದ ನಂತರ ಇಂಟ್ರೂಡ್ ಅಂತಂದ್ ಹೇಳಿದ್ರ, ಇಂಟ್ರೂಡ್ ಅಂತಂದ್ ಹೇಳಿದ್ರೆ ಅತಿಕ್ರಮಿಸು ಅಂತಂದ್ ಹೇಳಿ, ಅತಿಕ್ರಮಿಸು. ಅದಾದ ನಂತರ ಎನ್ಗ್ರಾಸ್ ಅಂತಂದ್ ಹೇಳಿದ್ರ ಮಗ್ನನಾಗು. ಎನ್ಗ್ರಾಸ್ ಅಂತಂದ್ ಹೇಳಿದ್ರ ಮಗ್ನನಾಗು ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ ಕ್ವಶನ್ ಏನೈತಿ ಇಲ್ಲಿ ನೋಡ್ರಿ. ಈ ಈ ತರನು ಕ್ವಶನ್ಸ್ ಗಳನ್ನ ಕೇಳ್ತಾರೆ. ಒಂದ್ ಸೆಂಟೆನ್ಸ್ ಅನ್ನ ಕೊಟ್ಟು ಅಂಡರ್ಲೈನ್ಡ್ ವರ್ಡ್ ಸಮಾನಾರ್ಥಕ ಪದ ಕೇಳ್ತಾರೆ. He is reluctant to do the work ಅಂತಂದ್ ಹೇಳಿ. ಈ ರಿಲಕ್ಟೆಂಟ್ ಟು do the ಅದ್ರ ಅಂದ್ರೆ ಸೆಂಟೆನ್ಸ್ ಏನೈತಲ್ಲ ಅದಕ್ ನೋಡ್ಕೋಬೇಕು ನಾವು. ಈಗ ರಿಲಕ್ಟೆಂಟ್ ಮೀನಿಂಗ್ ಏನಾಗತ್ತೆ ಇಲ್ಲಿ? ರಿಲಕ್ಟೆಂಟ್ ಮೀನಿಂಗ್ ಎಲ್ಲ ಅಂತಂದ್ ಹೇಳಿದ್ರೆ ಮನಸ್ಸಿಲ್ಲದ ಅಂತಂದ್ ಹೇಳಿ. ಮನಸ್ಸಿಲ್ಲದ ಅಂದ್ರ ಆ ವರ್ಕ್ ಮಾಡಕ್ ಏನಂತಂದ್ ಹೇಳಿದ್ರೆ ಅವ್ನ್ ಮನಸ್ಸಿಲ್ಲ ಅಂತಂದ್ ಹೇಳಿ. ಸೊ ಹೀಸ್ ಅವನು ಮನಸ್ಸಿಲ್ದ ಏನಂತಂದ್ ಹೇಳಿದ್ರೆ ಆ ವರ್ಕ್ ಮಾಡ್ತಿದ್ದಾನ. He is reluctant to do that work ಅಂತಂದ್ ಹೇಳಿ. ಅದಾದ ನಂತರ ಮನಸ್ಸಿಲ್ಲದ ಅಂತಂದ್ ಹೇಳಿದ್ರೆ ಇಲ್ಲಿ ಅಪೋಸಿಟ್ ವರ್ಡ್ ಏನಾಗತ್ತೆ ನಿಮ್ಗೆ ಎಲ್ರಿಗೂ ಆಲ್ರೆಡಿ ಗೊತ್ತಾಗಿರ್ಬೇಕು, ಹೆಸಿಟೇಟ್ ಮಾಡೋದು, ಹೆಸಿಟೆಂಟ್ ಅಂತಂದ್ ಹೇಳ್ತೀವಿ. ಮನಸ್ಸಿಲ್ದ, ಹೆಸಿಟೆಂಟ್ ಮಾಡೋದು, ಹಿಂಜರಿಯುವ ಅಂತಂದ್ ಹೇಳ್ತೀವಿ. ಇದ್ರದ್ದು ಸಮಾನಾರ್ಥಕ ಪದ. ಅದಾದ ನಂತರ ಅದರ್ ಮೀನಿಂಗ್ಸ್ ನೋಡ್ರಿ, ಡಿಸ್ಪೋಸ್ಡ್ ಅಂತಂದ್ ಹೇಳಿದ್ರ, ಡಿಸ್ಪೋಸ್ಡ್ ಅಂತಂದ್ ಹೇಳಿದ್ರ ಒಲವುಳ್ಳ ಅಂತಂದ್ ಹೇಳ್ತೀವಿ. ಸೊ ಡಿಸ್ಪೋಸ್ಡ್ ಅಂತಂದ್ ಹೇಳಿದ್ರೆ ಒಲವುಳ್ಳ. ಅದಾದ ನಂತರ ನೆಕ್ಸ್ಟ್ ಈಗರ್ ಅಂತಂದ್ ಹೇಳಿ ಬರುತ್ತೆ ನೋಡ್ರಿ. ಈಗರ್ ಅಂತಂದ್ ಹೇಳಿದ್ರೆ ಉತ್ಸುಕ, ತುಂಬಾ ಈಗರ್ ಆಗಿರ್ತಾನ, ಉತ್ಸುಕ, ಅದನ್ನ ಏನಾದ್ರು ಮಾಡ್ಬೇಕಂತಂದ್ ಹೇಳಿ ಹಿಂಗ್ ಉತ್ಸುಕ ಅಂತಂದ್ ಹೇಳ್ತೀವಲ್ಲ ಅದು. ಅದಾದ ನಂತರ ಹ್ಯಾಪಿ ಅಂತಂದ್ ಹೇಳಿದ್ರೆ ಸಂತೋಷ ಅಂತಂದ್ ಹೇಳ್ತೀವಿ. ಹ್ಯಾಪಿ ಅಂತಂದ್ ಹೇಳಿದ್ರೆ ಸಂತೋಷ. ಅದಾದ ನಂತರ ನೆಕ್ಸ್ಟ್ ವರ್ಡ್ ನೋಡ್ರಿ ಏನಾಯ್ತು ಅಂತಂದ್ ಹೇಳಿ, ಫ್ಯಾಬ್ರಿಕೇಟ್ ಅಂತಂದೈತೆ. ನೆಕ್ಸ್ಟ್ ವರ್ಡ್ ಏನಪ್ಪಾ ಅಂತಂದ್ ಹೇಳಿದ್ರೆ ಫ್ಯಾಬ್ರಿಕೇಟ್ ಅಂತಂದೈತೆ. ಫ್ಯಾಬ್ರಿಕೇಟ್ ಮೀನಿಂಗ್ ಏನು?
ಸುಳ್ಳನ್ನ ಸೃಷ್ಟಿಸು ಅಂತಂದೇಳಿ. ಸೊ ಸುಳ್ಳನ್ನ ಸೃಷ್ಟಿಸು, ಸುಳ್ಳನ್ನ ಸೃಷ್ಟಿಸು, ಫ್ಯಾಬ್ರಿಕೇಟ್ ಮಾಡಿ ಹೇಳ್ತಿದ್ದಾನ್ರಿ ಸರ್ ಅಂತಂದ್ರೆ ಸುಳ್ಳು ಹೇಳ್ತಿದ್ದಾನ, ಸುಳ್ಳನ್ನ ಸೃಷ್ಟಿ ಮಾಡಿ ಹೇಳ್ತಿದ್ದಾನ, ಫ್ಯಾಬ್ರಿಕೇಟ್ ಅಂತಂದ್ ಹೇಳ್ತೀವಿ. ಅದ್ರದ್ದು ಆ ಇನ್ನೊಂದ್ ಮೀನಿಂಗ್ ಏನ್ ಬರುತ್ತೆ ಅಂತಂದ್ ಹೇಳಿದ್ರೆ ನಿರ್ಮಿಸು ಅಂತಂದ್ ಹೇಳಿ, ಸುಳ್ಳನ್ನ ಸೃಷ್ಟಿಸು ಅಥವಾ ನಿರ್ಮಿಸು ಅಂತಂದ್ ಹೇಳಿ. ಹಂಗಾದ್ರೆ ಇಲ್ಲಿ ನಮ್ಗೆ ಸಮಾನಾರ್ಥಕ ಪದ ಏನ್ ಬರುತ್ತಂದ್ರೆ ಕನ್ಸ್ಟ್ರಕ್ಟ್ ಅಂತಂದ್ ಹೇಳ್ತೀವಿ. ಕನ್ಸ್ಟ್ರಕ್ಟ್, ಕನ್ಸ್ಟ್ರಕ್ಟ್ ಅಂದ್ರೂ ಕೂಡ ಏನಂತಂದ್ ಹೇಳಿದ್ರೆ ನಿರ್ಮಿಸು ಅಂತಂದ್ ಹೇಳಿ. ಆಮೇಲೆ ಅದರ್ ವರ್ಡ್ಸ್ ನೋಡ್ರಿ, ಫ್ಯಾಸಿನೇಟ್ ಅಂತಂದೈತೆ. ಫ್ಯಾಸಿನೇಟ್ ಅಂತಂದ್ ಹೇಳಿದ್ರ ಮರಳು ಮಾಡೋದು, ಮರಳು ಮಾಡು, ಆಕರ್ಷಿಸು, ಮರಳು ಮಾಡು ಅಥವಾ ಆಕರ್ಷಿಸು ಅಂತಂದ್ ಹೇಳ್ತೀವಿ. ಅದೇ ತರ ಫ್ಲೋರಲ್ ಅಂತಂದ್ ಹೇಳಿ ಬರುತ್ತಾ. ಫ್ಲೋರಲ್, ಫ್ಲೋರಲ್ ಅಂತಂದ್ ಹೇಳಿದ್ರೆ ಇದು ಹೂವಿಗೆ ಸಂಬಂಧಪಟ್ಟದ್ದು ಒಂದು ಭಾಗ ಅಂತಂದ್ ಹೇಳಿ. ಆಮೇಲೆ ಗಾರ್ಮೆಂಟ್ಸ್ ಅಂತಂದ್ ಹೇಳಿ, ಗಾರ್ಮೆಂಟ್ಸ್ ಅಂತಂದ್ ಹೇಳಿದ್ರೆ ಉಡುಪುಗಳು. ಆ ನಾವು ಈಗ ಗಾರ್ಮೆಂಟ್ ಶಾಪ್ ಅಂತಂದ್ ಹೇಳ್ತೀವಲ್ಲ, ಉಡುಪುಗಳ ಅಂಗಡಿ ಅಂತಂದ್ ಹೇಳಿ, ಗಾರ್ಮೆಂಟ್ಸ್ ಅಂತಂದ್ ಹೇಳಿ. ಕ್ಲಿಯರ್? ಅದಾದ ನಂತರ ಇಲ್ಲಿ ನೋಡ್ರಿ, ಫ್ಯಾಬ್ರಿಕೇಟ್, ಇದು ಕನ್ಸ್ಟ್ರಕ್ಟ್ ಅಂತಂದ್ ಐತಲ್ಲ, ಫ್ಯಾಬ್ರಿಕೇಟ್ ಅಥವಾ ಕನ್ಸ್ಟ್ರಕ್ಟ್ ಗೆ ಇನ್ನೂ ಒಂದ್ ಬರುತ್ತೆ. ಆ ಇನ್ನೊಂದ್ ಯಾವ್ದು ವರ್ಡ್ ಬರುತ್ತೆ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಅಂತಂದ್ ಹೇಳಿ ಬರುತ್ತೆ. ಇನ್ನೊಂದ್ ಏನಂತಂದ್ ಹೇಳಿದ್ರೆ ಮ್ಯಾನುಫ್ಯಾಕ್ಚರಿಂಗ್ ಅಂತಂದ್ ಹೇಳಿ ಬರುತ್ತೆ ಅಥವಾ ಇನ್ವೆಂಟ್ ಅಂತಂದ್ ಹೇಳಿ ಬರುತ್ತೆ. ಸೊ ಇದು ಏನಂತಂದ್ ಹೇಳಿದ್ರೆ ರಿಪೀಟ್ ಆಗಿದಾವ್, ನೋಡ್ಕೊಂಡಿರ್ರಿ. ಅದಾದ ನಂತರ ನೆಕ್ಸ್ಟ್ ವರ್ಡ್ ನೋಡ್ರಿ, ರಿಲಕ್ಟಂಟ್. ನಾವು ಆಲ್ರೆಡಿ ಡಿಸ್ಕಷನ್ ಮಾಡಿದ್ವಿ ನೋಡ್ರಿ, ರಿಲಕ್ಟಂಟ್ ಆಲ್ರೆಡಿ ಒಂದೊಂದ್ ಕ್ವಶನ್ ಬಂದಿತ್ತಲ್ಲ, ಸೆಂಟೆನ್ಸ್ ಬಂದಿತ್ತು ರಿಲಕ್ಟಂಟ್ ಅಂತಂದ್ರೆ. ಅಲ್ಲಿ ಏನ್ ಬಂತು, ರಿಲಕ್ಟಂಟ್ ಅಂತ ಬಂದಾಗ ಹೆಸಿಟೆಂಟ್ ಅಂತ ಕೊಟ್ಟಿದ್ರು. ಬಟ್ ಆದ್ರೆ ಇಲ್ಲಿ ಏನ್ ಕೊಟ್ಟಿದಾರೆ ಅಂತಂದ್ ಹೇಳಿದ್ರೆ ಕ್ವಶನ್, ಸೊ ರೀಸೆಂಟ್ ಆಗಿ ಕೇಳಿರೋ ಕ್ವಶನ್ಸ್ ಗಳು ಇವೆಲ್ಲ. ಇದ್ರಲ್ಲಿ ಏನ್ ಕೊಟ್ಟಿದಾರೆ ಅಂತಂದ್ ಹೇಳಿದ್ರೆ ಅನ್ವಿಲ್ಲಿಂಗ್ ಅಂತಂದ್ ಹೇಳಿ. ರಿಲಕ್ಟಂಟ್ ಅಂತಂದ್ ಹೇಳಿದ್ರೆ ಮನಸ್ಸಿಲ್ಲದ, ಅನಿಶ್ಚಯ. ಆ ಅದಾದ ನಂತರ ಇಲ್ಲಿ ಕೂಡ ಏನಂತಂದ್ ಹೇಳಿದ್ರೆ ಬೇರೆ ವರ್ಡ್ ತುಂಬಾ ಬರ್ತಾವ. ಈಗ ನೋಡ್ರಿ, ನಾನ್ ಲಾಸ್ಟ್ ಕ್ಲಾಸ್ ಅಲ್ಲೂ ಕೂಡ ಹೇಳಿದೆ. ಈಗ ಫಾರ್ ಎಕ್ಸಾಂಪಲ್ ಇವಾಗ ಏನಂತಂದ್ ಹೇಳ್ತೀವಿ ಅಂತಂದ್ ಹೇಳಿದ್ರೆ ಭೂಮಿ ಅಂತಂದ್ ಹೇಳಿ ಬಂತು ಅಂತಂದ್ ಹೇಳಿದ್ರೆ ಇದಕ್ಕೆ ಒಂದ ಮೀನಿಂಗ್ ಇರಂಗಿಲ್ಲ, ಧರೆ ಅಂತಾನೂ ಕೂಡ ಕರಿತೀವಲ್ಲ, ಧರೆ ಅಂತ ಕರಿತೀವಿ. ಅದಾದ ನಂತರ ಈಗ ನೋಡ್ರಿ, ಆಗಸ ಅಂತಂದ್ ಹೇಳಿ ಬರುತ್ತೆ, ಇದಕ್ಕ ಆಕಾಶ, ಭಾನು ಅಂತಂದ್ ಹೇಳಿ ಹಲವಾರು ಮೀನಿಂಗ್ಸ್ ಗಳು ಬರ್ತಾವಲ್ಲ. ಹಂಗೆ ಸೇಮ್ ಈಗ ಒಂದು ವರ್ಡ್ ಐತೆ ಅಂತಂದ್ ಹೇಳಿದ್ರೆ ಅದಕ್ಕೆ ಹಲವಾರು ಸಮಾನಾರ್ಥಕ ಪದಗಳು ಬರ್ತಾವ. ಈಗ ರಿಲಕ್ಟಂಟ್ ಅಂತ ಆಗ್ಲೇ ಏನ್ ಮಾಡಿದ್ವಿ, ಹೆಸಿಟೆಂಟ್ ಅಂದ್ಕೊಂಡ್ವಿ. ಇಲ್ಲಿ ಇನ್ನೊಂದು ವರ್ಡ್ ಕೊಟ್ಟಿದೆ, ಅನ್ವಿಲ್ಲಿಂಗ್ ಅಂತಂದ್ ಹೇಳಿ ಬರುತ್ತೆ. ಅನ್ವಿಲ್ಲಿಂಗ್ ಅಂದ್ರೂ ಕೂಡ ಏನಂದ್ರ ಮನಸ್ಸಿಲ್ಲದ ಅಂತಂದ್ ಹೇಳ್ತೀವಿ. ಏನಂತ ಹೇಳ್ತೀವಿ? ಮನಸ್ಸಿಲ್ಲದ್ದು. ಅದಕ್ಕ ಎಲ್ಲಾ ಮೀನಿಂಗ್ಸ್ ಗಳು ನಿಮ್ಗೆ ಗೊತ್ತಿರ್ಬೇಕು. ಅದಕ್ಕೆ ಎಲ್ಲಾ ವರ್ಡ್ಸ್ ಗಳದ್ ಮೀನಿಂಗ್ ಗಳನ್ನ ಬರ್ಕೊಂತಿದೀನಿ. ಇದ್ ನೋಡ್ರಿ, ಆಲ್ಮೋಸ್ಟ್ ಏನಂತಂದ್ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೇಳಿರೋ ಕ್ವಶನ್ಸ್ ಗಳದ್ದು ಮೀನಿಂಗ್ಸ್ ಗಳನ್ನ ಬರ್ಕೊಂತ ಹೋಗ್ತಿದೀನಿ. ಯಾಕಂದ್ರ ಈಗ ಆಪ್ಷನ್ಸ್ ಗಳು ಕೂಡ ಏನಂತಂದ್ ಹೇಳಿದ್ರೆ ನೆಕ್ಸ್ಟ್ ನಿಮಗ್ ಕ್ವಶನ್ಸ್ ಗಳಾಗಿ ಬರ್ಬೋದು. ಎಸ್ ನೋಡ್ರಿ, ಅದರ್ ಮೀನಿಂಗ್ ಗಳು ಏನಾಗ್ತಾವ, ಪ್ಲೀಸಂಟ್ ಅಂತ ಹೇಳಿದ್ರೆ ಆಹ್ಲಾದಕರ ಅಂತಂದ್ ಹೇಳಿ. ಪ್ಲೀಸಂಟ್ ಅಂತಂದ್ ಹೇಳಿದ್ರೆ ಆಹ್ಲಾದಕರ, ಅಥವಾ ಅಲ್ಲಿ ನಾವ್ ಹೇಳಿದ್ವಲ್ಲ, ಸೊ ಖುಷಿಯನ್ನ ಕೊಡೋದು ಅಂತಂದ್ ಹೇಳಿ. ಅದಾದ ನಂತರ ಕ್ಯೂರಿಯಸ್ ಅಂತಂದ್ ಹೇಳಿದ್ರ, ಕ್ಯೂರಿಯಸ್ ಅಂತಂದ್ ಹೇಳಿದ್ರ ಕುತೂಹಲಕಾರ, ಕುತೂಹಲ, ಕ್ಯೂರಿಯಸ್, ತುಂಬಾ ಕುತೂಹಲ, ತುಂಬಾ ಕ್ಯೂರಿಯಸ್ ಆಗಿದ್ದೀನಿ ನಾನು ಅಂತಂದ್, ತುಂಬಾ ಕುತೂಹಲವಾಗಿದ್ದೀನಿ ನಾನು ಅಂತಂದೇಳಿ. ಅದಾದ ನಂತರ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಫ್ಯೂಷನ್ ಅಂತಂದ್ ಹೇಳಿ ಬರುತ್ತೆ. ಫ್ಯೂಷನ್ ಫ್ಯೂಷನ್ ಅಂತಂದ್ ಹೇಳಿದ್ರ ಮಿಶ್ರಣ ಅಂತಂದ್ ಹೇಳ್ತೀವಿ. ಫ್ಯೂಷನ್ ಅಂತಂದ್ ಹೇಳಿದ್ರ ಮಿಶ್ರಣ ಮಾಡೋದು, ಫ್ಯೂಷನ್ ಅಂತಂದ್ ಹೇಳಿ. ಹಂಗಾದ್ರ ಇಲ್ಲಿ ವರ್ಡ್ ಏನ್ ಬರುತ್ತ ಫ್ಯೂಷನ್ಗೆ? ಬ್ಲೆಂಡ್ ಅಂತಂದ್ ಹೇಳಿ ಬರುತ್ತೆ. ಏನಂತಂದ್ ಹೇಳಿ ಬರುತ್ತಪ್ಪ ಅಂತಂದ್ ಹೇಳಿದ್ರ ಬ್ಲೆಂಡ್ ಅಂತಂದ್ ಹೇಳ್ತೀವಿ. ಬ್ಲೆಂಡ್ ಅಂದ್ರೂ ಕೂಡ ಏನಂತಂದ್ ಹೇಳಿದ್ರ ಮಿಶ್ರಣ ಅಂತಂದ್ ಹೇಳ್ತೀವಿ. ಅದಾದ ನಂತರ ಇಂಗ್ರೇಡಿಯೆಂಟ್ಸ್ ಅಂತಂದ್ ಹೇಳಿ ಬರುತ್ತೆ. ಈಗ ನೋಡ್ರಿ, ಏನಾದ್ರೂ ಒಂದು ಅಡಿಗೆ ಮಾಡುವಾಗ ಅದ್ರಲ್ಲಿ ಇಂಗ್ರೇಡಿಯೆಂಟ್ಸ್ ಏನೇನ್ ಅದಾವಪ್ಪ, ಏನೇನ್ ಹಾಕಿದೆ ಅಂತ ಕೇಳ್ತಾರಲ್ಲ. ಇಂಗ್ರೇಡಿಯೆಂಟ್ಸ್ ಅಂತಂದ್ ಹೇಳಿದ್ರ ಪದಾರ್ಥಗಳು. ಇಂಗ್ರೇಡಿಯೆಂಟ್ಸ್ ಅಂತಂದ್ ಹೇಳಿದ್ರ ಪದಾರ್ಥಗಳು ಅಂತಂದ್ ಹೇಳ್ತೀವಿ. ಅದಾದ ನಂತರ ಗ್ಲೈಡ್ ಅಂದ್ರ, ಗ್ಲೈಡ್ ಅಂತಂದ್ ಹೇಳಿದ್ರೆ ಸರಾಗವಾಗಿ ಜಾರು ಅಂತಂದ್ ಹೇಳಿ, ಸರಾಗವಾಗಿ ಜಾರು ಅಂತಂದ್ ಹೇಳಿ. ಆಮೇಲೆ ನೆಕ್ಸ್ಟ್ ಗ್ರೈಂಡ್ ಅಂತಂದ್ ಹೇಳಿ ಬರುತ್ತೆ. ಗ್ರೈಂಡ್ ಅಂತಂದ್ ಹೇಳಿದ್ರೆ ಎಲ್ಲಾರು ಗ್ರೈಂಡ್ ಮಾಡಿದಾರಲ್ಲ, ಪುಡಿ ಮಾಡು ಅಂತಂದ್ ಹೇಳ್ತೀವಿ. ಗ್ರೈಂಡ್ ಅಂತಂದ್ ಹೇಳಿದ್ರ ಪುಡಿ ಮಾಡು. ಆಮೇಲೆ ನೆಕ್ಸ್ಟ್ ನೋಡ್ರಿ, ಇದ್ ನೋಡ್ರಿ ಹೆಂಗ್ ಓದ್ತೀರಿ ನೋಡ್ರಿ, ಪ್ರೊನೌನ್ಸ್ ಹೆಂಗ್ ಮಾಡ್ತೀರಿ, ರೆಕ್ಲೂಸ್ ಅಂತಂದ್ ಹೇಳಿ. ರೆಕ್ಲೂಸ್ ಅಂತಂದ್ ಹೇಳಿದ್ರೆ ಏಕಾಂತವಾಗಿರೋದು. ರೆಕ್ಲೂಸ್ ಅಂತಂದ್ ಹೇಳಿದ್ರೆ ಏಕಾಂತವಾಗಿರು ಅಂತಂದ್ ಹೇಳಿ ಬರುತ್ತೆ. ಸೇಮ್ ಅದೇ ತರ ಇಲ್ಲಿ ಆ ವರ್ಡ್ ಮೀನಿಂಗ್ ಏನ್ ಬರುತ್ತೆ ಅಂತಂದ್ ಹೇಳಿದ್ರ, ರೆಕ್ಲೂಸ್ ಅಂತಂದ್ ಹೇಳಿದ್ರೆ ಏಕಾಂತವಾಗಿರೋದು, ಅದ್ರದ್ದು ಸಮಾನಾರ್ಥಕ ಪದ ಸಾಲಿಟರಿ ಬರುತ್ತೆ. ಸಾಲಿಟರಿ ಅಂತಂದ್ ಹೇಳಿದ್ರೆ ಒಂಟಿ ಆಗಿರೋದು. ಸೊ ಒಂಟಿಯಾದ ಅಥವಾ ಒಂಟಿ ಆಗಿರು ಅಂತಂದ್ ಹೇಳಿ ಸಾಲಿಟರಿ. ಸೇಮ್ ಅದೇ ತರ ನೋಡ್ರಿ, ಕ್ಯಾಂಡಿಡ್ ಅಂತಂದ್ ಹೇಳಿದ್ರೆ ಏನ್ ಬರುತ್ತೆ? ಲಾಸ್ಟ್ ಕ್ಲಾಸ್ ಅಲ್ಲೂ ಕೂಡ ನಾನು ಹೇಳಿದ್ದೆ, ಮುಚ್ಚು ಮರೆ ಇಲ್ಲದೆ. ಸೊ ಮುಚ್ಚು ಮರೆ ಇಲ್ಲದೆ, ಕ್ಯಾಂಡಿಡ್, ಕ್ಯಾಂಡಿಡ್ ಪಿಕ್ ಅಂತಂದ್ ಹೇಳ್ತೀವಲ್ಲ, ಹೆಂಗ್ ಇದ್ದಂಗ ಅಂತಂದ್ ಹೇಳಿ. ಸೊ ಡೈರೆಕ್ಟ್ ಆಗಿ ಹಂಗ. ಅದಾದ ನಂತರ ಸೋಸಿಯೇಬಲ್ ಅಂತಂತ ಹೇಳಿದ್ರೆ, ಸೋಸಿಯೇಬಲ್ ಅಂತಂದ್ ಹೇಳಿದ್ರೆ ಬೆರೆಯುವಂತಹ ಸ್ವಭಾವ ಅಂತಂತ ಹೇಳ್ತೀವಿ. ಎಲ್ಲಾ ಕಡೆ ಸೊಸೈಟಿ ಒಳಗಡೆ ಸೋಸಿಯಲ್ ಸೋಸಿಯೇಬಲ್ ಆಗಿರೋದು ಅಂತಂದ್ ಹೇಳಿದ್ರೆ ಸೊ ತುಂಬಾ ಬೆರ್ತ್ ಹೋಗೋದು ಅಂತಂತ ಹೇಳ್ತೀವಿ, ಬೆರೆಯುವ ಸ್ವಭಾವ ಅಂತಂದ್ ಹೇಳಿ. ಅದಾದ ನಂತರ ಕ್ಲೋಸ್ನೆಸ್ ಅಂತಂದ್ ಹೇಳಿದ್ರೆ ಸಾಮೀಪ್ಯ. ಸಾಮೀಪ್ಯ, ತುಂಬಾ ಕ್ಲೋಸ್ನೆಸ್ ಐತಲ್ಲ ನಿಮ್ದ ಅಂತಂದ್ ಹೇಳ್ತೀವಲ್ಲ, ಸಾಮೀಪ್ಯ, ತುಂಬಾ ಹತ್ರವಾಗಿರೋದು ಕ್ಲೋಸ್ನೆಸ್ ಅಂತಂದೇಳಿ. ಅದಾದ ನಂತರ ನೆಕ್ಸ್ಟ್ ವರ್ಡ್ ನೋಡ್ರಿ, ಇಲ್ಲೇನಂತಂದ್ ಹೇಳಿದ್ರ ನೆಕ್ಸ್ಟ್ ಸೇಮ್ ಕೊಟ್ಟಿದಾನ, ಒಂದ್ ಸೆಂಟೆನ್ಸ್ ಕೊಟ್ಟಿದಾನ, ಒಂದು ಬ್ರಕೆಟ್ ಅಲ್ಲಿ ಏನಂದ್ರೆ ವರ್ಡ್ ಕೊಟ್ಟಿದಾನ ಬ್ರಕೆಟ್ ಒಳಗಡೆ ಹಾಸ್ಟೈಲ್ ಅಂತಂದೇಳಿ. Many orthodox people have dash dash attitude towards the idea of women getting educated and employed ಅಂತಂದೇಳಿ. ಹೆಂಗಂತಂದ್ ಹೇಳಿದ್ರೆ ಎಷ್ಟೋ ಆರ್ಥೋಡಾಕ್ಸ್ ಫ್ಯಾಮಿಲಿಗಳು ತುಂಬಾ ಇದು ಇರ್ತಾವಲ್ಲ, ಆರ್ಥೋಡಾಕ್ಸ್ ಫ್ಯಾಮಿಲಿಗಳು ಏನಂತಂದ್ ಹೇಳಿದ್ರೆ ಅವ್ರಿಗೊಂದು ಅಟಿಟ್ಯೂಡ್ ಹೆಂಗಿರುತ್ತೆ ಅಂತಂದ್ ಹೇಳಿದ್ರೆ ಆ ಫ್ಯಾಮಿಲಿಗೆ ಒಂದ್ ಒಂದು ಐಡಿಯಾ ಯಾವ ರೀತಿ ಅಂದ್ರೆ ವುಮೆನ್ ಗೆಟಿಂಗ್ ಅಂದ್ರೆ ಇದು ಹುಡುಗಿರ್ನ ಅಥವಾ ಹೆಂಗಸರ್ನ ಎಜುಕೇಟ್ ಮಾಡೋದು ಅಥವಾ ಎಂಪ್ಲಾಯ್ಡ್ ಮಾಡೋದು ಏನಂತಂದ್ರೆ ಒಂಥರ ಏನೋ ಡಿಫ್ರೆಂಟ್ ಆಗಿ ಒಂದು ಐಡಿಯಾ ಇರುತ್ತೆ ಅಥವಾ ಅಟಿಟ್ಯೂಡ್ ಇರುತ್ತೆ ಅಂತಂದ್ ಹೇಳೋದೊಂದು ಇದು ಇದು. ಸೊ ಇವಾಗ ಹೇಳ್ರಿ, ಮೆನಿ ಆರ್ಥೋಡಾಕ್ಸ್ ಹಾಸ್ಟೈಲ್ ಅನ್ನೋದು ಈ ಮೀನಿಂಗ್ ಮೇಲೆ ಏನಂದ್ರೆ ಎಲ್ಲ ಡಿಪೆಂಡ್ ಆಗಿರುತ್ತೆ. ಹಾಸ್ಟೈಲ್ ಅಂದ್ರೆ ಏನು? ಹಾಸ್ಟೈಲ್ ಈಗ ಏನ್ ಏನ್ ಸಿಂಪಲ್ ಆಗಿ ಆರ್ಥೋಡಾಕ್ಸ್ ಫ್ಯಾಮಿಲಿ ವುಮೆನ್ ಎಜುಕೇಟ್ಗೆ ಎಂಪ್ಲಾಯ್ಗೆ ಏನ್ ಮಾಡ್ತಾರ ಅವರು? ಅಪೋಸ್ ಮಾಡ್ತಾರಲ್ಲ. ಹಾಸ್ಟೈಲ್ ಅಂತಂದ್ ಹೇಳಿದ್ರೆ ನಾವೇನಂತಂದ್ ಹೇಳಿದ್ರೆ ವಿರೋಧ ಭಾಸ ಅಂತಂದೇಳಿ, ವಿರೋಧ ಭಾಸ ಅಂತಂದು ವಿರೋಧ ಭಾವ ವ್ಯಕ್ತಪಡಿಸೋದು ಹಾಸ್ಟೈಲ್ ಅಂತಂದ್ ಹೇಳ್ತೀವಿ. ಸೇಮ್ ಅದೇ ತರ ಹಂಗಾದ್ರೆ ಇಲ್ಲಿ ಯಾವ್ದು ಬರುತ್ತೆ ವಿರೋಧ ಮಾಡೋದು? ಫ್ರೆಂಡ್ಲಿ ಬರಂಗಿಲ್ಲ. ಫ್ರೆಂಡ್ಲಿ ಅಂತಂದ್ ಹೇಳಿದ್ರೆ ಏನು? ಸ್ನೇಹಪರ ಅಂತಂದ್ ಹೇಳ್ತೀವಿ. ಫ್ರೆಂಡ್ಲಿ ಅಂತಂದ್ ಹೇಳಿದ್ರೆ ಸ್ನೇಹಪರ.
ಅದಾದ ನಂತರ ಎಲಾಬರೇಟ್ ಅಂತಂದ್ ಹೇಳಿದ್ರೆ ವಿವರವಾದ, ಎಲಾಬರೇಟ್ ಮಾಡಿ ಹೇಳು ಅಂತಂದ್ ಹೇಳ್ತೀವಲ್ಲ, ವಿವರವಾದ. ಅದಾದ ನಂತರ ಬೆಲಿಜಿರೆಂಟ್ ಅಂತಂದ್ ಹೇಳಿ ಬರುತ್ತೆ. ಬೆಲಿಜಿರೆಂಟ್ ಅಂತಂದ್ ಹೇಳಿದ್ರೆ ಜಗಳ ಅಂತಂದ್ ಹೇಳ್ತೀವಿ, ಜಗಳ ಗಂಟ ಅಥವಾ ಜಗಳ ಅಂತಂದ್ ಹೇಳಿ ಬೆಲಿಜಿರೆಂಟ್. ಇಲ್ಲಿ ನೋಡ್ರಿ, ಹಾಸ್ಟೈಲ್ ಅಂತಂದ್ ಹೇಳಿದ್ರು ಒಂದ, ಅದಾದ ನಂತರ ಅದ್ರ ಮೀನಿಂಗ್ ಬೆಲಿಜಿಲ್ ಸಾರಿ ಬೆಲಿಜಿರೆಂಟ್ ಅಂತಂದ್ ಹೇಳಿ ಅಂದ್ರ ವಿರೋಧ ವ್ಯಕ್ತ ಮಾಡ್ತಾರ. ವುಮೆನ್ ಗೆಟಿಂಗ್ ಎಜುಕೇಟ್ ಅಥವಾ ಎಂಪ್ಲಾಯ್ ಆಗೋಕೆ ಆರ್ಥೋಡಾಕ್ಸ್ ಫ್ಯಾಮಿಲಿ ಒಳಗಡೆ ಅವಕಾಶ ಕೊಡಂಗಿಲ್ಲ, ವಿರೋಧ ಮಾಡ್ತಾರ ಅಂತಂದ್ ಹೇಳೋಕೆ ಇಲ್ಲಿ ನಮಗ್ ಸಮಾನಾರ್ಥಕ ಪದ ಏನಾಗತ್ತ ಅಂತಂದ್ ಹೇಳಿದ್ರ ಬೆಲಿಜಿರೆಂಟ್ ಅಂತಂದ್ ಹೇಳಿ ಆಗತ್ತ. ಅದಾದ ನಂತರ ಮೆಟಿಕ್ಯುಲಸ್ ಅಂತಂದ್ ಐತಲ್ಲ, ಸೊ ಮೆಟಿಕ್ಯುಲಸ್ ಅಂತಂದ್ ಹೇಳಿ ಅತಿ ಎಚ್ಚರಿಕೆ ಅಂತಂದ್ ಹೇಳಿ. ಸೊ ಮೆಟಿಕ್ಯುಲಸ್ ಮೀನಿಂಗ್ ಏನಾಗತ್ತ ಅಂತಂದ್ ಹೇಳಿದ್ರ ಅತಿ ಎಚ್ಚರಿಕೆ ಅಂತಂದ್ ಹೇಳಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಅಕ್ಯಾಸ್ಟ್ ಸಾರಿ ಎಕ್ಸಾಸ್ಟಿಕ್ ಅಂತಂದೈತ. ಹಿಂಗಂದ್ರೆ ಏನು? ಪರಮಾನಂದ ಅಂತಂದ್ ಹೇಳ್ತೀವಿ. ಹಿಂಗಂದ್ರೆ ಏನಪ್ಪಾ ಅಂತಂದ್ ಹೇಳಿದ್ರ ಪರಮಾನಂದ ಅಂತಂದ್ ಹೇಳಿ, ಪರಮಾನಂದ. ಅದಾದ ನಂತರ ಸೊ ಇದ್ರದ್ ಪರಮಾನಂದ ಅಂತಂದ್ ಹೇಳಿದ್ರೆ ತುಂಬಾ ಹ್ಯಾಪಿ ಆಗಿರೋದಲ್ಲ. ಸೊ ಪರಮಾನಂದದ ಏನಪ್ಪಾ ಅಂತಂದ್ ಹೇಳಿದ್ರೆ ಎಕ್ಸಾಸ್ಟಿಕ್ ಅಂತಂದ್ ಹೇಳಿದ್ರೆ ಪರಮಾನಂದ, ನಿಮ್ಗೆ ಈಸಿಯಾಗಿ ಗೊತ್ತಾಗತ್ತೆ ಹ್ಯಾಪಿ ಅಂತಂದ್ ಹೇಳಿ. So happy. ಈಗ ನೋಡ್ರಿ, ಇದ್ರದ್ದು ಉಳಿದಿದ್ದು ವರ್ಡ್ಸ್ ಗಳೇನು? ಇಂಟ್ರೆಸ್ಟೆಡ್ ಅಂತಂದ್ ಹೇಳಿ ಬರುತ್ತೆ. ಇಂಟ್ರೆಸ್ಟೆಡ್ ಅಂತಂದ್ ಹೇಳಿದ್ರೆ ಆಸಕ್ತಿ ಹೊಂದಿರುವವನು, ಆಸಕ್ತಿ ಹೊಂದಿರುವ ಅಂತಂದ್ ಹೇಳಿ. ಇಂಟ್ರೆಸ್ಟ್ ಅಂತಂದ್ ಹೇಳಿದ್ರೆ ಆಸಕ್ತಿ ಹೊಂದಿರುವ. ಆಂಗ್ರಿ ಅಂತಂದ್ ಹೇಳಿದ್ರೆ ಸಿಟ್ಟು ಅಂತಂದ್ ಹೇಳ್ತೀವಿ, ಕೋಪಗೊಂಡ. ಅದಾದ ನಂತರ ಶಾಕ್ಡ್ ಅಂತಂದ್ ಹೇಳಿದ್ರೆ ಅಯ್ಯೋ ನಾನ್ ತುಂಬಾ ಶಾಕ್ ಆಗಿದ್ದೀನಿ ಆ ನ್ಯೂಸ್ ಕೇಳಿ ಅಂತಂದ್ ಹೇಳಿರ್ತೇವಲ್ಲ, ದಿಗ್ಭ್ರಮೆ ಅಂತಂದ್ ಹೇಳಿ. ಏನಂತ ಹೇಳ್ತೀವಿ? ದಿಗ್ಭ್ರಮೆ ಅಂತಂದ್ ಹೇಳಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಇದ್ರದ್ದು ಇನ್ನೊಂದ್ ಬರುತ್ತೆ. ಸೊ ಇದ್ರದ್ ಇನ್ನೊಂದ್ ಏನಂತಂದ್ ಹೇಳಿದ್ರ ವರ್ಡ್ ಬರುತ್ತೆ ಜಾಯ್ಫುಲ್ ಅಂತಂದ್ ಹೇಳಿ. ಇನ್ನೊಂದು ವರ್ಡ್ ಏನ್ ಬರತ್ತ ಅಂತಂದ್ ಹೇಳಿದ್ರ ಜಾಯ್ಫುಲ್ ಅಂತಂದ್ ಹೇಳಿ ಬರ್ತೈತಿ. ಆಮೇಲೆ ನೆಕ್ಸ್ಟ್ ವರ್ಡ್ ನೋಡ್ರಿ, ವಿವಿಧ್ ಅಂತಂದ್ ಹೇಳಿ. ಸೊ ನೆಕ್ಸ್ಟ್ ವರ್ಡ್ ಏನಂತಂದ್ ಹೇಳಿದ್ರ ವಿವಿಧ್ ಅಂತಂದ್ ಹೇಳಿ. ಹಿಂಗಂತಂದ್ ಹೇಳಿದ್ರ ಸ್ಪಷ್ಟವಾದ ಅಂತಂದ್ ಹೇಳ್ತೀವಿ. ಹಿಂಗಂತಂದ್ ಹೇಳಿದ್ರ ಸ್ಪಷ್ಟವಾದ ಅಂತಂದ್ ಹೇಳ್ತೀವಿ. ಹಂಗಾದ್ರೆ ಇದ್ರಲ್ಲಿ ತುಂಬಾ ಬರೋದೇನು? ಈಗ ನೋಡ್ರಿ, ಸಮಾನಾರ್ಥಕ ಪದ ಡಲ್ ಅಂತಂದ್ ಹೇಳಿದ್ರೆ ಏನು? ಮಂದವಾದ ಅಂತಂದ್ ಹೇಳ್ತೀವಿ. ಅಪೋಸಿಟ್ ಆಗತ್ತೆ ಇದು. ವಿವಿಧ್ ಅಪೋಸಿಟ್ ವರ್ಡ್ ಡಲ್ ಆಗ್ಬಹುದು. ಅದಾದ ನಂತರ ವೇರಿಡ್ ಅಂತಂದ್ ಹೇಳಿದ್ರೆ ವೈವಿಧ್ಯಮಯ, ವೈವಿಧ್ಯಮಯ. ವೇರಿಡ್ ಅಂತಂದ್ ಹೇಳಿದ್ರ ವೈವಿಧ್ಯಮಯ ಅಂತಂದ್ ಹೇಳಿ. ಅದಾದ ನಂತರ ಸೂತಿಂಗ್ ಅಂತಂದ್ ಹೇಳಿದ್ರ, ಸೂತಿಂಗ್ ಅಂತಂದ್ ಹೇಳಿದ್ರೆ ಇಲ್ಲಿ ಏನಪ್ಪಾ ಅಂತಂದ್ರೆ ಸಮಾಧಾನ ಪಡಿಸೋದು, ಸಮಾಧಾನ ಪಡಿಸುವುದು ಅಂತಂದ್ ಹೇಳಿ. ಹಂಗಾದ್ರೆ ಇಲ್ಲಿ ನಮ್ಗೆ ಸಮಾನಾರ್ಥಕ ಪದ ಏನ್ ಬರುತ್ತಂದ್ರ ಬ್ರೈಟ್ ಅಂತಂದ್ ಹೇಳ್ತೀವಿ. ಬ್ರೈಟ್ ಅಂತಂದ್ ಹೇಳಿದ್ರೆ ಉಜ್ವಲ, ಪ್ರಕಾಶಮಾನವಾದ, ತುಂಬಾ ಸ್ಪಷ್ಟವಾದ ಅಂತಂದ್ ಹೇಳಿ ಈ ತರ ಮೀನಿಂಗ್ ಬರುತ್ತ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ ವರ್ಡ್ ಏನೈತೆ, ನೆಕ್ಸ್ಟ್ ವರ್ಡ್ ಏನಪ್ಪಾ ಅಂತಂದ್ ಹೇಳಿದ್ರ ರೀಗಲ್. ನೆಕ್ಸ್ಟ್ ವರ್ಡ್ ಏನೈತಿ? ರೀಗಲ್ ಅಂತಂದೈತೆ. ರೀಗಲ್ ಅಂತಂದ್ ಹೇಳಿದ್ರ ರಾಜವಂಶ. ರೀಗಲ್ ಅಂತಂದ್ ಹೇಳಿದ್ರ ರಾಜವಂಶ.
ಅದಾದ ನಂತರ ಹಂಗಾದ್ರೆ ಇಲ್ಲಿ ನೋಡ್ರಿ, ಆ ಇದ್ರೊಳಲ್ಲಿ ಯಾವ್ದು ಬರುತ್ತೆ? ಆರ್ಡಿನರಿ ಅಂತಂದ್ ಹೇಳಿದ್ರೆ ಏನು? ಆರ್ಡಿನರಿ ಅಂದ್ರ ಸಾಮಾನ್ಯ ಅಂತಂದ್ ಹೇಳ್ತೀವಿ. ಆರ್ಡಿನರಿ ಅಂತಂದ್ ಹೇಳಿದ್ರೆ ಸಾಮಾನ್ಯ. ಆಮೇಲೆ ಹಂಬಲ್ ಅಂತಂದ್ ಹೇಳಿದ್ರೆ ತುಂಬಾ ಹಂಬಲ್ ಆಗಿ, ಆ ಪರ್ಸನ್ ತುಂಬಾ ಹಂಬಲ್ ಆಗಿದಾನ ಅಂತಂದ್ ಹೇಳ್ತೀವಲ್ಲ, ಹಂಬಲ್ ಅಂತಂದ್ ಹೇಳಿದ್ರೆ ತುಂಬಾ ವಿನಯಶೀಲ ಅಂತ, ತುಂಬಾ ವಿನಯವಾಗಿರೋದು. ಅದಾದ ನಂತರ ಮೂಡೆಸ್ಟ್ ಅಂತಂದ್ ಹೇಳಿದ್ರೆ ಮೋಡೆಸ್ಟ್, ಮೂಡೆಸ್ಟ್ ವಿನಮ್ರ ಅಂತಂದ್ ಹೇಳ್ತೀವಿ, ವಿನಮ್ರವಾಗಿರೋದು. ಹಂಗಾದ್ರೆ ಮ್ಯಾಜೆಸ್ಟಿಕ್ ಅಂತಂದ್ ಹೇಳಿ ಬರುತ್ತೆ. ರಾಯಲ್, ಮ್ಯಾಜೆಸ್ಟಿಕ್, ಮ್ಯಾಜೆಸ್ಟಿಕ್ ಅಂತಂದ್ ಹೇಳಿದ್ರೆ ಆ ಭವ್ಯವಾದ ರಾಜಗಾಂಭೀರ್ಯ ಅಂತಂದ್ ಹೇಳ್ತೀವಿ. ಮ್ಯಾಜೆಸ್ಟಿಕ್ ಅಂತಂದ್ ಹೇಳಿದ್ರೆ ರಾಜಗಾಂಭೀರ್ಯ. ರೆಗಲ್ ಅಂದ್ರೂ ಒಂದೇ, ಮ್ಯಾಜೆಸ್ಟಿಕ್ ಅಂದ್ರೆ ಒಂದೇ. ಸೊ ಇಲ್ಲಿ ಇದು ಸಮಾನಾರ್ಥಕ ಪದ ಏನಾಗತ್ತ? ಮ್ಯಾಜೆಸ್ಟಿಕ್ ಆಗತ್ತ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಹ್ಯಾಂಪರ್ ಅಂತಂದ್ ಹೇಳ್ತೀವಿ. ಹ್ಯಾಂಪರ್, ಹ್ಯಾಂಪರ್ ಅಂತಂದ್ ಹೇಳಿದ್ರ ಹ್ಯಾಂಪರ್ ಅಂತಂದ್ ಹೇಳಿದ್ರ ತಡೆ ಹಿಡಿ ಅಂತಂದ್ ಹೇಳ್ತೀವಿ. ಹ್ಯಾಂಪರ್ ಅಂತಂದ್ ಹೇಳಿದ್ರ ತಡೆ ಹಿಡಿ. ಹಂಗಾದ್ರ ಇವಾಗ ಹ್ಯಾಂಪರ್ ಅಂತಂದ್ ಹೇಳಿದ್ರೆ ತಡೆ ಹಿಡಿ ಆಯ್ತು. ಸೊ ಇದ್ರಲ್ಲಿ ನಮ್ಗೆ ಸಮಾನಾರ್ಥಕ ಪದ ಯಾವ್ದಾಗತ್ತ ಅಂತಂದ್ ಹೇಳಿದ್ರೆ ಹಿಂಡರ್ ಅಂತಂದ್ ಹೇಳಾಗತ್ತೆ. ಹಿಂಡರ್ ಅಂತಂದ್ ಹೇಳಿದ್ರು ಕೂಡ ಏನಂತಂದ್ ಹೇಳಿದ್ರೆ ಅಡ್ಡಿಪಡಿಸು. ಹಿಂಡರ್ ಅಂತಂದ್ ಹೇಳಿದ್ರೆ ಅಡ್ಡಿಪಡಿಸು ಅಥವಾ ತಡೆ ಹಿಡಿಯೋದು ಅಂತಂದ್ ಹೇಳಿ. ಅದರ ಮೀನಿಂಗ್ಸ್ ಗಳು ನೋಡ್ರಿ, ಅಬ್ಸಾರ್ಬ್ ಅಂತಂದ್ ಹೇಳಿದ್ರೆ ಹೀರ್ಕೊಳ್ಳೋದು, ಅಬ್ಸಾರ್ಬ್ ಅಂತಂದ್ ಹೇಳಿದ್ರೆ ಹೀರಿಕೊಳ್ಳು. ಆಮೇಲೆ ಅಕ್ಯೂಸ್ ಅಂತಂದ್ ಹೇಳಿದ್ರೆ, ಅಕ್ಯೂಸ್ ಅಂತಂದ್ ಹೇಳಿದ್ರೆ ದೋಷಿಸು, ಆಪಾದಿಸು. ಅದಾದ ನಂತರ ನೆಕ್ಸ್ಟ್ ಅರ್ಗ್ ಅಂತಂದ್ ಹೇಳಿದ್ರೆ ಪ್ರೇರೇಪಿಸು. ಅರ್ಜ್ ಅಥವಾ ಅರ್ಜ್ ಅಂತ ಅರ್ಗ್ ಅಂತ ಹೇಳ್ತೀವಿ. ನಿಮ್ಗೆ ಹೆಂಗ ಪ್ರೊನೌನ್ಸ್ ಬರುತ್ತೆ ಮಾಡ್ರಿ, ಒಟ್ ನೆನ್ಪಿಟ್ಕೊಳ್ರಿ, ಪ್ರೇರೇಪಿಸು ಅಂತಂದೇಳಿ. ಅದಾದ ನಂತರ ಇಲ್ಲಿ ನೋಡ್ರಿ, ಹ್ಯಾಂಪರ್ ಇನ್ನೊಂದ್ ಏನಂತಂದ್ ಹೇಳಿದ್ರೆ ಸಮಾನಾರ್ಥಕ ಪದ ಬರುತ್ತೆ ಅಬ್ಸ್ಟ್ರಕ್ಟ್ ಅಂತಂದ್ ಹೇಳಿ. ಅಬ್ಸ್ಟ್ರಕ್ಟ್ ಅಂತಂದ್ ಹೇಳಿದ್ರು ಕೂಡ ತಡೆ ಹಿಡಿಯೋದು. ಸೊ ಅಬ್ಸ್ಟ್ರಕ್ಟ್ ಅಂತಂದ್ ಹೇಳಿದ್ರೆ ತಡೆ ಹಿಡಿಯೋದು. ಆಮೇಲೆ ಇನ್ನೊಂದು ವರ್ಡ್ ಕೊಡ್ತೀನಿ, ಇಂಪೇರ್ಡ್ ಅಂತಂದ್ ಹೇಳಿ. ಇಂಪೇರ್ಡ್ ಅಂದ್ರೂ ಕೂಡ ಏನಂತಂದ್ ಹೇಳಿದ್ರೆ ಅಡ್ಡಿ ಮಾಡೋದು ಅಂತಂದ್ ಹೇಳ್ತೀವಿ. ಸೊ ಈ ವರ್ಡ್ಸ್ ಗಳನ್ನ ನೆನ್ಪಿಟ್ಕೊಳ್ರಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ ವರ್ಡ್ ಎಕ್ಸಾಂಪ್ಲರಿ ಅಂತ ಹೇಳ್ತೀವಿ. ಎಕ್ಸಾಂಪ್ಲರಿ ಅಂತಂದ್ ಹೇಳಿ, ಎಕ್ಸಾಂಪ್ಲರಿ ಅಂತಂದ್ ಹೇಳಿದ್ರೆ ಮಾದರಿಯಾದ. ಎಕ್ಸಾಂಪ್ಲರಿ ಅಂತಂದ್ ಹೇಳಿದ್ರೆ ಮಾದರಿಯಾದ, ಎಕ್ಸಾಂಪಲ್, ಎಕ್ಸಾಮ್, ಎಕ್ಸಾಂಪ್ಲರಿ ಅಂತಂದ್ ಹಿಂಗ್ ಬರುತ್ತೆ. ಎಕ್ಸಾಂಪ್ಲರಿ ಮಾದರಿಯಾದ. ಅದಾದ ನಂತರ ಇದ್ರಲ್ಲಿ ಏನ್ ಬರುತ್ತೆ? ಮಾದರಿಯಾದ, ಅತ್ಯುತ್ತಮ ಅಂತಂದ್ ಹೇಳಿ ಬರುತ್ತೆ. ಇದಕ್ ಮೀನಿಂಗ್ ಏನಂದ್ರೆ ಮಾದರಿಯಾದ ಅಥವಾ ಅತ್ಯುತ್ತಮ ಅಂತಂದ್ ಹೇಳಿ ಬರುತ್ತೆ. ಹಂಗಾದ್ರೆ ಇಲ್ಲಿ ನೋಡ್ರಿ, ಅತ್ಯುತ್ತಮ ಅಂತಂದ್ರೆ ಎಕ್ಸಲೆಂಟ್ ಅಂತಂದ್ ಹೇಳ್ತೀವಿ. ಏನಂತಂದ್ ಹೇಳ್ತೀವಿ? ಎಕ್ಸಲೆಂಟ್. ಎಕ್ಸಾಂಪ್ಲರಿ ಸಮಾನಾರ್ಥಕ ಪದ ಎಕ್ಸಲೆಂಟ್ ಅಂತಂದ್ ಹೇಳ್ತೀವಿ. ಅಥವಾ ಇನ್ನೊಂದೇ ಬರುತ್ತ, ಐಡಿಯಲ್ ಅಂತಂದ್ ಹೇಳ್ತೀವಿ, ಆದರ್ಶವಾದ. ಎಸ್, ಹಂಗಾದ್ರೆ ಉಳ್ದದ್ ಮೀನಿಂಗ್ಸ್ ಗಳೇನು? ಆರ್ಡಿನರಿ ಅಂತಂದ್ ಹೇಳಿದ್ರು, ordinary, I am a ordinary person, ಸಾಮಾನ್ಯ ಮನುಷ್ಯ, ಆರ್ಡಿನರಿ ಪರ್ಸನ್ ಅಂತ. I am a average guy, average average guy ಅಂತಂದ್ ಹೇಳ್ತೀವಲ್ಲ, ಹಂಗಂತಂದ್ ಹೇಳಿದ್ರೆ ಸರಾಸರಿ ಅಂತಂದ್ ಹೇಳ್ತೀವಿ, ಸರಾಸರಿ. I am a bad boy, I am a bad boy, ಕೆಟ್ಟ ಹುಡುಗ. I am a bad boy, yes, ಕೆಟ್ಟ ಅಂತಂದ್ ಹೇಳ್ತೀವಿ. ಈ ರೀತಿಯಾಗಿ ಏನಂತಂದ್ ಹೇಳಿದ್ರೆ ವರ್ಡ್ಸ್ ಗಳನ್ನ ನೀವು ನೋಡ್ಕೊಬೇಕು. ಅದಾದ ನಂತರ ಉಳಿದಿರೋ ನೆಕ್ಸ್ಟ್ ವರ್ಡ್ಸ್ ಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಯಾಕಂತಂದ್ ಹೇಳಿದ್ರೆ ಒಂದೇ ವಿಡಿಯೋದಲ್ಲಿ ಎಲ್ಲ ಹಾಕ್ತಂತಂದ್ ಹೇಳಿದ್ರೆ ಮೂಡ್ ಹೋಗ್ಬಿಡ್ತೈತೆ ಕಲಿಯೋದು. ಸೊ ಮೇನ್ ಇಂಪಾರ್ಟೆಂಟ್ ಏನಂತಂದ್ ಹೇಳಿದ್ರೆ ಆ ವರ್ಡ್ಸ್ ಗಳದ್ದು ಆಮೇಲೆ ಮೀನಿಂಗ್ಸ್ ಗಳನ್ನ ಬರ್ಕೊಡ್ರಿ, ಒಂದ್ ಮೂರ್ನಾಲ್ಕು ಸಾರಿ ರಿಪೀಟ್ ಮಾಡ್ರಿ. ಆಮೇಲೆ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ನಿಮ್ಗ ಗೊತ್ತಾಗ್ಬಿಡ್ತೈತೆ ಮೀನಿಂಗ್ಸ್ ಗಳು ಏನೇನು, ಏನ್ ಕೇಳಿದಾರ ಅಂತಂದ್ ಹೇಳಿ. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಸಿಗೋಣ. ಜೈ ಹಿಂದ್.